ಕುಲಕರ್ಣಿ ಮೇಡಮ್ ಅವರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶ್ರೀ ಶ್ರೀ ಸದಾನಂದ ಶಿವಾನಂದ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ,
ದಯವಿಟ್ಟು ಯಾರು ಮಾತಾಡಬೇಡ್ರಿ.
ಊರ ಹಿರಿಯ ನಾಗರಿಕರೇ, ವೇದಿಕೆಯ ಮೇಲೆ ಆಸೀನರಾದಂಥ ನನ್ನ ಸಹಬಾಂಧವರೇ, ಊರಿನ ಹಿರಿಯ ಕಿರಿಯ ನಾಗರಿಕರಿಗೆ ಪ್ರಥಮವಾಗಿ ನಾನು ವಂದನೆಗಳನ್ನು ತಿಳಿಸಬೇಕು. ಯಾಕಂದ್ರೆ ಇದು ಅಂತ ಇಂಥ ಊರಲ್ಲ, ಬೈರಿ ದೇವರ ಕೊಪ್ಪ. ಇದರೊಳಗೆ ದೇವರ ಇದ್ದಾನ. ಅತ್ಲಾಗ ಇತ್ಲಾಗ ಕೊಪ್ಪ ಇರಬೇಕು, ಬೈರ್ ಇರಬೇಕು, ಆದರೆ ನಡುವ ದೇವರಿದ್ದಾನ, ದೇವರ ಸನ್ನಿಧಾನ ಇರುವಂಥ ಊರು. ನಾ ಈ ಊರಲ್ಲಿ ಈ ಊರಿಗೆ ಬಂದಾಗ ಮಾದೇಗೌಡರು ಈ ಶು ಮಾ ನಮಗಿಲ್ಲಿ ಸ್ಕೂಲಲ್ಲಿ ಇದ್ವಿ. ನಾವು ಮೊದಲು ಊರಾಗ ಇದ್ವಿ, ಊರಲ್ಲೇ ಸ್ಕೂಲ್ ಇತ್ತು ಫಸ್ಟ್ ಜಾಯ್ನ್ ಆದಾಗ. ಅಟ್ಟದ ಮೇಲೆ ಮಕ್ಕಳಂದ್ರೆ ಏನ್ರಿ ತುಂಬ ಅರವತ್ತು ಅರವತ್ತೈದು ಮಕ್ಕಳು, ಅವ್ರ ತಲೆ ಸರಿಸೆ ನಾವು ಒಳಗೆ ಹೋಗಿ ಕೂಡಬೇಕಾಗಿತ್ತು. ಅಷ್ಟು ಮಕ್ಕಳಿದ್ರು, ಚೆನ್ನಾಗಿ ಪಾಠ ಮಾಡಿದರು, ಚೆನ್ನಾಗಿ ಕಲಿತರು. ಯಾರೊಬ್ಬರು ಈಗ ನೋಡ್ರಿ, ಇಷ್ಟು ದಿನ ಈ ವೇದಿಕೆ ಮೇಲೆ ಇಷ್ಟು ಮಕ್ಕಳನ್ನ ನೋಡಿ ನಾನು ಹೆತ್ತ ತಾಯಿಗಿಂತ ಹೆಚ್ಚು, ತಾಯಿ ಒಂದು ಎರಡು ಮಕ್ಕಳಿಗೆ ನನ್ನ ನನ್ನ ಇಷ್ಟು ಮಕ್ಕಳು ಇಷ್ಟು ಕಾಬಿಲಾಗ್ಯಾರ ಅಂತಂದ್ರೆ ನನಗೆ ನಿಜವಾಗ್ಲೂ ಹೃದಯ ತುಂಬಿ ಬಂತು. ಇದೊಂದು ಅನುಭೂತಿಯ ಆನಂದದ ಸಮಾರಂಭ. ಹೆಣ್ಣು ಹುಡುಗರು ಗಂಡು ಹುಡುಗರು ಎಷ್ಟು ಸಾಮರಸ್ಯದಿಂದ ಇದ್ವಿ ಅಂದ್ರೆ ನಮ್ಮಲ್ಲಿ ಭೇದ ಭಾವ ಯಾವತ್ತೂ ಇರಲಿಲ್ಲ. ಊರಿನ ಹಿರಿಯ ನಾಗರಿಕರಾದ ಬೆಲ್ಲದ ಮಾದೇವಪ್ಪ ಅವರು, ರಾಮಪ್ಪ ಗುಂಡೂರವರು, ಹಾಂ ಬಡೇಖಾನ್ ಅವರು, ರಾಯಪುರವರು ಮತ್ತು ಹದಗಲ್ಲವರು, ಹಾಂ ಮತ್ತು ಹಿರೇಮಠ ಅವರು, ಊರಿನ ಕುಸ್ಗಲ್ಲವರು, ಭಾಳ ಮಂದಿ ನಮ್ಗೆ ಅವಾಗೆಲ್ಲ ಶಾಲೆ ಕಟ್ಟುವಾಗ ಭಾಳ ಸಹಾಯ ಸಹಕಾರ ಕೋರಿದರು. ಇವತ್ತು ಒಂದು ಭವ್ಯವಾದ ಕಾಲೇಜ್ ಅಂತ ಕಾಲೇಜನ್ನಂತ ಕೇಳ್ತಿದ್ರಿ ಮಂದಿ, ಅಷ್ಟು ಚೆನ್ನಾಗಿ ಒಂದು ಕಟ್ಟಡವನ್ನು ಕಟ್ಟಿದ್ರು. ಆದ್ರೆ ಅದರಲ್ಲಿ ನಮ್ಮ ಮಕ್ಕಳು ಓದಲಿಕ್ಕೆ ಅನುಕೂಲ ಆಯ್ತು. ಎಲ್ಲರೂ ಅದು ನಾನು ಒಂದ ಮಾತ ಹೇಳ್ತಿದ್ದೆ ಅವರಿಗೆ, ನೀವು ಏನೇ ಕಲೀರಿ ಮಕ್ಕಳ, ಸಾಧನೆ ಮಾತಾಡ್ಬೇಕು ನಿಮ್ಮದು ಮುಂದೆ. ನೀವೀಗ ನಾವು ನನಗೆಂದೂ ಮಕ್ಕಳಿಗೆ ಹೊಡೆದು ಗೊತ್ತಿಲ್ಲ, ನಾ ಹೊಡೆಯೋದಿದ್ರೆ ಸಯ್ಯ ಟೀಚರ್ ಕರ್ಕೊಂಬರ್ತಿದ್ದೆ, ನೋಡ್ರಿ ಇವ ಎಷ್ಟು ಗದ್ದಲ ಮಾಡ್ತಾನ, ಒಂಚೂರು ಎರಡು ಹೊಡೀರಿ ಇವ್ರಿಗೆ ಅಂತ. ನನಗೆಂದೂ ಮಕ್ಕಳ ಮೇಲೆ ಕೈ ಮಾಡಿ ಗೊತ್ತಿಲ್ಲ. ಅಷ್ಟು ಮಕ್ಕಳಿದ್ರು ನಾನು ಯಾವತ್ತೂ ಯಾವ ಮಕ್ಕಳಿಗೂ ಹೊಡೆದಿದ್ದು ನನಗೆ ನೆನಪಿಲ್ಲ. ಆದರೆ ಮಕ್ಕಳು ನಮ್ಮನ್ನು ಇಷ್ಟು ಹಚ್ಕೊಂಡಿದ್ರು ಅಂದ್ರೆ, ನಾವು ಶನಿವಾರ ರವಿವಾರ ನನ್ನ ಮಗನ ಡೆಲಿವರಿ ಆದಾಗ ಪ್ರತಿ ಶನಿವಾರ ರವಿವಾರ ನಮ್ಮ ಮಕ್ಕಳು ನಮ್ಮ ಮನೆಗೆ ಬರ್ತಿದ್ರು. ನಮ್ಮ ಮನೆಯವ್ರು ಅಂತಿದ್ರು, ನಿನ್ನ ಮಕ್ಕಳೆಲ್ಲ ಬಂದಾರ ಅನ್ನ ಸರ್ವ್ ಮಾಡಿಬಿಡು ಅಂತ.
ಹಾಂ, ಅಷ್ಟು ಆತ್ಮೀಯತೆಯಿಂದ ಅವ್ರಿಗೆ ನಾನು ನೋಡಲಿಲ್ಲ ಅಂದ್ರೆ ಅಷ್ಟು ತ್ರಾಸಾಗ್ತಿತ್ತು. ನಾನಂತಿದ್ದೆ, ಅಪ್ಪ ನನಗೆ ಈ ಮಗ ಅಲ್ಲ, ನೀವೇ ನನ್ನ ಮಕ್ಕಳು ಅಂತ ಹೇಳಿ ಅಷ್ಟು ಖುಷಿಯಿಂದ ಹೇಳ್ತಿದ್ರು. ನಾನು ಹೇಳುವ ಕತೆಗಳು ಅಂದ್ರೆ ಮಕ್ಕಳಿಗೆ ತುಂಬ ಇಷ್ಟ. ಅದಕ್ಕೆ ಮಗ ಏನೇ ಬರಲಿ ಮುಖದಲ್ಲಿ ಸದಾ ನಗು ಇರಲಿ, ಆತ್ಮಸ್ಥೈರ್ಯ ಇರಲಿ, ನಂಬಿಕೆ ಇರಲಿ, ವಿಶ್ವಾಸ ಇರಲಿ ಒಬ್ಬರ ಮೇಲೆ. ಇದು ಇದು ಹುಟ್ಟಾ ಬರಬೇಕಾದ ಗುಣಗಳು ನಮ್ಮ ಮಕ್ಕಳಲ್ಲಿ ಅದ. ಅದಕ್ಕೆ ನೀವು ಇಷ್ಟೆಲ್ಲ ಮುಂದುವರೆದಿದ್ದೀರಿ. ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ. ನೋಡ್ರಿ, ಸದಾನಂದ ನಾವು ಹೇಳ್ತಿದ್ದೆ ಅವನಿಗೆ ಸದಾ ಸದೇವ ಅಲ್ಲ ಸದಾ ಅಂತಿದ್ದೆ. ಅವ ಹಗಲೆಲ್ಲ ಹೇಳವ ನನ್ನ ಹೆಸರು ಹೆಸರು, ಆದರೂ ನಾನು ಅವನಿಗೆ ಸದಾ ಸದಾ ಅಂತ ಕರಿತಿದ್ದೆ. ಯಾಕಂದ್ರೆ ಸದಾ ಶಿವಾನಂದರು. ಅವನಿವತ್ತು ಸಂಗೀತ ಮಾಸ್ತರ್ ಆಗ್ಯಾರ ಅಂತಂದ್ರೆ ನನಗೆ ಬ ನಿಜವಾಗ್ಲೂ ಭಾಳ ಹೆಮ್ಮೆ ಆಯಿತು. ಯಾಕಂದ್ರೆ ಸಂಗೀತ ಎಲ್ಲರಿಗೂ ಒಲಿಯೋದಿಲ್ರಿ, ಸಾಧನೆ ಬೇಕು, ಸಾಧನೆ ಮಾತಾಡಬೇಕು. ಮಕ್ಕಳು ಮಾತಾಡೋದಕ್ಕಿಂತ ಸಾಧನೆ ಮಾತಾಡಲಿ. ನಿಮ್ಮ ಮಕ್ಕಳಿಗೂ ಒಳ್ಳೆಯ ದೇವರು ಎಜುಕೇಷನ್ ಕೊಡ್ರಿ. ಸರ್ ಕರಿಗೋಡ್ ಸರ್ ಹೇಳಿದರು ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಒಳ್ಳೆಯ ಉತ್ತಮ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ರಿ. ಆಸ್ತಿ ಮಾಡೋದಕ್ಕಿಂತ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ಆಸ್ತಿ ಆಗ್ತಾರವರು. ಈಗಿನ ಸುಸಂಸ್ಕೃತ ಸಮಾಜ, ನೀವು ಹೆಂಗಿದ್ದೀರಿ, ನೀವು ಹೆಂಗೆ ತಂದೆ ತಾಯಿ ನೋಡ್ಕೊಂಡಿರಿ, ಹೆಂಗೆ ಗುರುಗಳನ್ನು ನೋಡ್ಕೊಂಡಿರಿ, ಈ ಸಂಸ್ಕಾರ ನಿಮ್ಮ ಮಕ್ಕಳಲ್ಲಿಯೂ ಬರ್ತದೆ, ನೂರಕ್ಕೆ ನೂರು ಬರ್ತದೆ. ಇದರಲ್ಲಿ ಯಾವ ಸಂಶಯನೂ ಇಲ್ಲ. ಯಾಕಂದರೆ ಎಲ್ಲ ಹೆಣ್ಣು ಹುಡುಗರು ಗಂಡು ಹುಡುಗರು ತುಂಬ ದೂರದಿಂದ ಬಂದಿದ್ದೀರಿ. ನಿಮ್ಮನ್ನೆಲ್ಲ ನೋಡಿ ನನಗೆ ಎಷ್ಟು ಖುಷಿಯಾಗಿದೆ ಅಂದರೆ ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ನೀವೆಲ್ಲ ಇಲ್ಲಿ ಬಂದು ಕೂತಿದ್ದು ನೋಡಿದರೆ ನನಗೆ ನಾನು ಎಲ್ಲೋ ಸ್ವರ್ಗದಲ್ಲೇ ಇದ್ದೀನೇನೋ ಅನ್ನೋಷ್ಟು ಭಾವನೆ ನನಗೆ ಬಂತು. ಅಷ್ಟು ನನಗೆ ಸಂತೋಷ ಆಯಿತು. ಹಾಂ, ದೇವರು ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ವಿದ್ಯಾ, ಬುದ್ಧಿ, ಧನ, ಧಾನ್ಯ, ಸಂಪತ್ತು, ಪರೋಪಕಾರ ಬುದ್ಧಿ ಕೊಡಲಿ, ಸಹಕಾರ ಕೊಡಲಿ, ನಿಮ್ಮೆಲ್ಲ ಕುಟುಂಬದವರಿಗೂ ಒಳ್ಳೆಯ ಮಾಡಲಿ ದೇವರು ಅಂತ ಆಶೀರ್ವದಿಸಿ ನನ್ನೆಲ್ಲರ ಒಂದು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಬಾಲ್ಯದ ಜೀವನವನ್ನ ಮತ್ತೊಮ್ಮೆ ನೆನಪಿಸಿಕೊಟ್ಟಂತಹ ನಮ್ಮ ಪ್ರೀತಿಯ ಗುರುಮಾತೆಯರಾದ ಶ್ರೀಮತಿ ಶೋಭಾ ಕುಲಕರ್ಣಿ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಕೊನೆಯ ಘಟ್ಟ. ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಬಿ ಗುಂಡೂರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳು.
ಜಗದ್ಗುರು ಶಿವಾನಂದ ಸ್ವಾಮಿಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಗುರುಗಳೇ, ಗುರುಮಾತೆಯರೇ ಮತ್ತು ಇಲ್ಲಿ ಕೂಡಿದಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ, ನನ್ನ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಗುರುಗಳಿಗೆಲ್ಲ ಹೇಳಿದರು. ಗುರು ಶಿಷ್ಯ ಗುರು ಶಿಷ್ಯನ ಸಂಬಂಧ ಹೆಂಗೈತಿ ಅನ್ನೋದು ತೋರಿಸ್ಕೊಟ್ಟವ್ರು ಯಾರಪ್ಪ ಅಂತಂದ್ರೆ ಈ ಗುರು ಬಳಗದವ್ರು ಕೂಡ್ರಿ ಅಲ್ಲ, ನೀವೇ ತೋರಿಸ್ಕೊಟ್ಟವ್ರು ಗುರು ಶಿಷ್ಯನ ಬಳಗ. ಗುರು ಶಿಷ್ಯನ ಸಂಬಂಧ ಅಂತಂದ್ರೆ ಇವತ್ತ ಗುರುವಿನ ಋಣ, ತಾಯಿ ಋಣ, ಭೂಮಿ ಋಣ ಯಾರಿಗೂ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಗುರು ಅದಾನು ಅನ್ನೋದು ನಿಮ್ ನೆನಪಿನಲ್ಲಿ ಐತಿ, ನೀವು ಇವತ್ತು ಸ್ವರ್ಗಕ್ಕೆ ಸೇರ್ತೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ವಿಷಯದಾಗ ತಾವೆಲ್ಲ ಗಂಡು ಮಕ್ಕಳು ಇಲ್ಲಿಂದ ಬಂದಿರಬಹುದು, ಎಲ್ಲರೂ ಕೂಡಿರ್ಬಹುದು. ಆದ್ರೆ ಈ ನನ್ನ ಅಕ್ಕ ತಂಗಿಯರು ಬಂದಿದಾರಲ್ಲ, ಅವ್ರಿಗೆ ಧನ್ಯವಾದಗಳು ಹೇಳೋದಿಲ್ಲ ನಾನು. ಅವ್ರ ಮನೆಯವ್ರಿಗೆ ನಾ ಇವತ್ತು ಕೈ ಮುಗಿದ ಧನ್ಯವಾದಗಳು ಹೇಳ್ತೀನಿ ಈ ಕಂ ಫಂಕ್ಷನ್ ಕಳಿಸಿದ್ದಕ್ಕಾಗಿ. ಯಾಕಂತಂದ್ರೆ ಮಾತಾಡಿದ್ರೆ ಗುರುವಿನ ಬಗ್ಗೆ ಭಾಳ ಐತಿ. ಇವತ್ತ ನಾವು ಸಣ್ಣಂದಿರ್ತ, ಈಗ ನೀವೆಲ್ಲರೂ ನಿಮ್ಗಿಂತ ನಾವು ಬಸಣ್ಣರು ಹಿಂದ ಸಾಲಿ ಕಲಿ ಮುಂದೆ ಸಾಕಷ್ಟು ಬಡಿಗೆಲೆ ಹೊಡ್ತಾ ತಿಂದಿದ್ದೇವೆ ನಾವು. ಆದ್ರೆ ನೀವು ಕೂಡ ತಿಂದಿರಿ. ಯಾಕಂತಂದ್ರೆ ಕರಗೋಡ ಸರ್ ಅಂತಂದ್ರೆ ಅದಾರನ ಹಣಿಕ್ ನೋಡ್ಕೊಂತ ಹೋದವ್ರು ಅಂತಾರೆ, ನನಗೆ ಹೇಳುವುದಿದೆಲ್ಲ. ಹಂಗ ಹೊಡೆದ ಇವತ್ತು ವಿದ್ಯೆವನ್ನು ಕಲಿಸಿದಂಥವ್ರು ಯಾರು ಅದಾರಪ್ಪ ಅಂತಂದ್ರೆ ಈ ವೇದಿಕೆ ಮೇಲೆ ಕುಂತಾರಲ್ಲ ಇವರೆಲ್ಲರೂ ಅದಕ್ಕೆ ಕಾರಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ್ತೇನೆ. ಇವತ್ತ ನಾನು ಸಾಲಿಗೆ ಹೋಗಿದ್ದೆ, ನಾನು ಭಾಳ ಕಲ್ತಿಲ್ಲ, ನಾನು ಒಂದು ಐದನೇ ತಕ್ಕ ಅಷ್ಟೇ ಕಲ್ತೀನಿ. ಆರನೇ ತಕ್ಕ ನಾ ಸಾಲಿ ಬಿಟ್ಟು ಕಮ್ತ ಮಾಡತ್ತೆ. ಬಸಣ್ಣ ಹಂಗ ಮುಂದೆ ಮ್ಯಾಟ್ರಿಕ್ ಮಟ್ಟ ಮುಂದೆ ಪಾಸ್ ಆಗಿ ಹೋದ. ಆ ಟೈಮ್ದೊಳಗೆ ನನಗೆ ಬೋಗಾರ್ ಸರ್ ಅನ್ನೋರು ನನ್ನ ಗುರುಗಳು. ಬೋಗಾರ್ ಸರ್ ಇಲ್ಲಿ ಒಂದ್ಸಲ ಬಂದಿದ್ರು. ಬಂದಾಗ ಬರ್ರಿ ಗುಂಡ್ರವ್ರ ಅಂತಂದ್ರ, ಅಂದಾಗ ನನಗೆ ಮನ್ಸಿಗೆ ಭಾಳ ನೋವಾತು. ಯಾಕಂತಂದ್ರೆ ನನಗೆ ನಾನು ಹುದ್ದೆ ದೊಡ್ಡದಲ್ಲ, ನಾನು ಗುರು ದೊಡ್ಡವ ಅಂತ ಹೇಳಿ ಅನ್ನುವಂಥ ಮಾತ ನಾ ಸಂದರ್ಭದಲ್ಲಿ ನಾ ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ನಾನು ಅದೇ ಸಂದರ್ಭದಲ್ಲಿ ಗುರುವಿನ ಪಾದಕ್ಕನ ಬಿದ್ದು, ಲೇ ಗುಂಡ್ರ ಬಾಯಿಲಿ ಅಂತ ಕರೀ ಸರ್, ನನ್ನ ಗುಂಡೂರವ್ರ ಅನ್ನಕ್ ಹೋಗ್ಬೇಡ್ರಿ ಅನ್ನುವಂಥ ಮಾತನ್ನ ಇವತ್ತು ನಾ ಹೇಳಿದ್ದೀನಿ. ಅದಕ್ಕೆ ಯಾಕಂತಂದ್ರೆ ನೀವಷ್ಟು ತಿಳುವಳಿಕಿದ್ದಂತ ಒಂದ ಸ್ಟೂಡೆಂಟ್ಗಳದಿರಿ. ಇವತ್ತ ಇಷ್ಟೆಲ್ಲ ಸಭಾಕ ನಮ್ದೇನ್ ಕೆಲ್ಸ ಇಲ್ಲ ಇಲ್ಲಿ, ಏನ್ರಿಪ್ಪ ಇರ್ಲಿ. ಇದು ರಾಜಕೀಯ ಮಂದಿ ಅಂದ್ರೆ ಹೆಂಗ್ ಗೊತ್ತೈತೇನ, ಇದು ಪೂಜಾ ಕುಂತಾಗ ಕರಡಿ ಬಿಟ್ಟಂಗಿದೆ. ಯಾಕಂತಂದ್ರೆ ಇರುದೆಲ್ಲ ನಿಮ್ದಿರ್ತೈತಿ. ಇವತ್ತು ನಿಮ್ ಪ್ರೇಮ ಪ್ರೀತಿ, ಇಂಥ ಪ್ರೇಮ ಪ್ರೀತಿ ಎಲ್ಲರ ಧಾರವಾಡ ಜಿಲ್ಲಾದಾಗ ಇರಬೇಕು ಗುರು ಶಿಷ್ಯರ ಸಂಬಂಧ ಅಂತಂದ್ರೆ ಅದು ಬೈರಿದೇವ್ರ ಕೊಪ್ಪದಲ್ಲಿ ಇರ್ಬೇಕಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ ಅಕ್ಕ ತಂಗಿಯರೇ. ನಾನು ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ, ತಾವೆಲ್ಲರೂ ಇವತ್ತು ತಮ್ಮ ತವ್ರ ಮನಿ ಅಣ್ಣತಮ್ಮರು ಕರಿಯಾಕ ಬಂದ್ರ ಇವತ್ತು ನಾಳೆ ಕೆಲಸ ಐತಪ್ಪ, ನಾ ಇವತ್ತು ಬರುದಿಲ್ಲ ಅಂತ ಹೇಳ್ಬೋದು. ಆದ್ರೆ ಗುರುವಿನ ಕೆಲಸ ಐತಿ ಅಂದ್ರೆ ನೀವು ಬಂದಿರಿ ಅಂದ್ರೆ ನಿಮಗ್ ಇವ್ರ ಪರವಾಗಿ ನಾನು ನಿಮ್ಗೆ ಇವತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ತಾಯಂದ್ರೆ. ಅಲ್ಲ, ಗುರು ಸಿಗ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಒಬ್ಬ ಗುರು ಸಿಗಬೇಕಾದ್ರೂ ಅಷ್ಟು ಸಾಮಾನ್ಯ ಇಲ್ಲ, ಒಬ್ರು ಶಿಷ್ಯ ಸಿಗಬೇಕಾದ್ರೂ ಅಷ್ಟು ಸಾಮಾನ್ಯ ಇಲ್ಲ. ಒಳ್ಳೆ ಗುರು ಸಿಗಬೇಕಾದ್ರೆ ಒಳ್ಳೆ ಗುರು ಸಿಗ್ಬೇಕಾದ್ರೆ ಶಿಷ್ಯ ಬಹಳ ಪುಣ್ಯ ಮಾಡಿದಾಗ ಒಳ್ಳೆ ಗುರು ಸಿಗ್ತಾರ. ನೀವು ಬಹಳ ಪುಣ್ಯ ಮಾಡ್ರಿ ಅಂತ ಹೇಳಿ ನಿಮ್ಗಿಂತ ಗುರುಗಳು ಸಿಕ್ಕಾರ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ವಿಚಾರದಾಗ ನಾನು ಹೇಳ್ತಾ ಇದ್ದೀನಿ, ಇವತ್ತ ಗುರುಗಳ ಕೈಯಾಗ ಕಲ್ತವ್ರು ಇವತ್ತು ಒಂದು ಬಿಸ್ನೆಸ್ ಇರ್ಬೋದು, ಒಂದು ವ್ಯಾಪಾರ ಇರ್ಬೋದು, ಒಬ್ಬ ಆಯಾಸ ಆಗಿರ್ಬೋದು. ಆಯಾಸ ಆದ ಮನುಷ್ಯ ಅವತ್ತು ಆಯಾಸ ಆಗ ನನ್ನ ಮಗ ಅಂತೇಳಿ ಮನ್ಯಾಗ ತಾಯಿ ತಂದೆ ಎಷ್ಟು ಸಂತೋಷ ಪಡ್ತಾರಲ್ಲ, ಅದಕ್ಕಿಂತ ನಿಮ್ಗೆ ಕಲ್ಸಿದ ಗುರು ಒಂದು ಇಂಚ್ ಹೆಚ್ಚಿಗೆ ಸಂತೋಷ ಪಡ್ತಾರ ಅಂದ್ರೆ ಅಂತ ತಪ್ಪಾಗ್ಲಿಕ್ಕೆಲ್ಲ ಅರ್ಥ ಬಂದ್ರೆ. ಅದಕ್ಕೆ ಹರ ಮುಣಿದರೆ ಗುರು ಕಾಯುವ. ಇವತ್ತು ಗುರುವಿನ ಬಗ್ಗೆ ನೀವು ಇಷ್ಟೆಲ್ಲ ಇಟ್ಟಿದ್ದೀರಿ, ನೀವೆಲ್ಲ ಗುರುವಿನ ಕಡೆ ಹೊಡಸ್ಕೊಂಡು ಬಡಸ್ಕೊಂಡು ಕಲ್ತೀರಿ. ಈಗ ಮಕ್ಕಳು ಕಲ್ಸ್ತೀರಿ. ನಿಮ್ಗೆ ಹೇಳ್ತಾನ ಇದು ಒಂದೇ ಮಾತು. ಈಗ ನಾನು ನಿಮ್ಗೆ ಒಂದೇ ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳನ್ನ ಯಾರ ಸಾಲ್ಯಾಗ ಹೊಡೆದ ಬಡದ ಕಲ್ಸಾಕತ್ರ ಹೊಡಿಬೇಡ್ರಿ ಅನ್ನಕ್ ಹೋಗ್ಬೇಡ್ರಿ. ಅವ್ನಿಗೆ ಇನ್ನೊಂದ್ ಎರಡು, ಯಾಕೆ ನಮ್ಮ ಅಪ್ಪ ಹೇಳಿದ್ದ ನನಗೆ, ಯಪ್ಪ ಮತ್ ಹಿಂಗ್ ಹೊಡೆದಾರ ಮಾಸ್ತರ್ ಅವ್ರಿಗೆ ಹೇಳ್ಬಾರ್ದಪ್ಪ, ಭಾಳ ಹೊಡ್ಯಾತ್ತಾರ ಅಂತಂದ್ರ ನಡಿಪ ಬರ್ತೇನೆ ಅಂತಂದ. ಇವನ್ ಅಲ್ಲಿ ಬಂದು ನಮ್ಮ ಅಪ್ಪ ಹೊಡಿಬೇಡ ಅಂತ ಹೇಳ್ತಾನಂತ ನಾ ಕೇಳಿದ್ರೆ, ಇವನ್ ಬರೋಬ್ಬರಿ ಚೆನ್ನಾಗಿ ಹೊಡಿರಿ ಇವನ್ ಅಂತಂತ ಹೇಳಿದ, ಪರ್ಮೇಶ್ ಕಟ್ರಿ ಇವನಂದ. ಹಂಗ ಅದಕ್ಕೆ ಯಾರೋ ಗುರು ಇವತ್ತು ನಮ್ಗೊಂದು ಒಳ್ಳೇದ್ ಮಾಡ್ಲಿಕ್ಕೆ, ನಮ್ಮನ್ನ ನಮ್ಮನ್ನ ಮೂರ್ತಿ ಮಾಡ್ಲಿಕ್ಕೆ ಕಲ್ಲಿದ್ದಂಥದ ಮೂರ್ತಿ ಯಾರ ಕೈಯಾಗ ಆಗ್ತೈತಪ್ಪ ಅಂತಂದ್ರೆ ಅದು ಗುರುವಿನ ಕೈಯಾಗ ಆಗ್ತೈತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ತಾಯಂದ್ರೆ. ಅದಕ್ಕೆ ಮಾತಾಡಿದ್ರೆ ಗುರುವಿನ ಬಗ್ಗೆ ಭಾಳ ಐತಿ, ಸಾಕು. ಇವತ್ತ ನಾನು ಹೇಳಲಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ, ಇಷ್ಟೊಂದು ಸಂತೋಷ, ಇಷ್ಟೊಂದು ತೃಪ್ತಿ ನೀವು ಯಾವಾಗೂ ಕಂಡಿದ್ದೀರಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೇನೆ. ಯಾಕಂತಂದ್ರೆ ಎಲ್ಲರೂ ಅಷ್ಟಷ್ಟು ಖುಷಿ ಖುಷಿ ಆಗಿದ್ದೀರಿ. ಗುರು ನಮಗ್ ಮೂವತ್ತು ವರ್ಷದಿಂದ ಹಿಂದಗಡೆ ಗುರು ಭೇಟಿಯಾಗ್ಯಾನಲ್ಲ ಅನ್ನುವಂಥ ಮಾತು. ಗುರು ದೊರಕುದು ಬಹಳ ದುರ್ಲಭ ಐತಿ. ನಿಮಗ್ ಗುರು ಸಿಕ್ಕಾರ, ಅದಕ್ಕೆ ಗುರುವಿಂದ ಯಾವಾಗಿದ್ರು ನಿಮ್ ನೆನಪಿನೊಳಗೆ ಇರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ಹೇಳಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಮತ್ತು ನನ್ನ ತಾಯಂದಿರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತುಗಳ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುರು ಶಿಷ್ಯರ ಸಂಬಂಧವನ್ನ ತಿಳಿಸಿಕೊಟ್ಟಂತಹ ನಮ್ಮ ಗೌರವಾನ್ವಿತ ಅತಿಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಭವಿಷ್ಯಕ್ಕಾಗಿ ನೀವು ಓದು, ನಿನ್ನ ಹೆತ್ತವರ ಖುಷಿಗಾಗಿ ನೀವು ಓದು, ನಿನ್ನ ಮೇಲೆ ನಂಬಿಕೆ ಇಟ್ಟ ಶಿಕ್ಷಕರಿಗಾಗಿ ನೀ ಓದು, ನಿನ್ನ ಕಾಲ ಮೇಲೆ ನೀ ನಿಲ್ಲಲು ನೀ ಓದು, ಇನ್ನೊಬ್ಬರಿಗೆ ಮಾದರಿಯಾಗಲು ನೀ ಓದು, ಲೋಕವನ್ನು ಅರಿಯಲು ನೀ ಓದು, ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ನೀ ಓದು, ಬಡವರ ಬಾಳಲ್ಲಿ ಬೆಳಕಾಗಲು ನೀ ಓದು, ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ನೀ ಓದು, ನಿನಗಾಗಿ ನೀ ಓದು, ನಿನ್ನ ಭರವಸೆಗಾಗಿ ನೀ ಓದು, ನಿನ್ನ ಅವಮಾನಿಸಿದವರಿಗಾಗಿ ನೀ ಓದು, ಜಗತ್ತಿನ ಜ್ಞಾನಕ್ಕಾಗಿ ಓದು, ಜಗದ ರಕ್ಷಣೆ ಎರೆಸಲು ನೀ ಓದು, ಅರಿತುಕೊಳ್ಳಲು ಮತ್ತು ಎಲ್ಲರೊಳಗೆ ಬೆರೆತುಕೊಳ್ಳಲು ನೀ ಓದು. ವಿದ್ಯೆ ಎಂದರೆ ಕೇವಲ ಅಕ್ಷರ ಜ್ಞಾನವಲ್ಲ, ಅದು ಸಂಸ್ಕಾರವೂ ಹೌದು, ಸಂಸ್ಕೃತಿಯೂ ಹೌದು ಅಂತ ಹೇಳುತ್ತಾ ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಪ್ರಾರಂಭವಾದ ಕಾರ್ಯಕ್ರಮ ಮುಕ್ತಾಯಗೊಳ್ಳಲೇಬೇಕು. ಸೊ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ಕಾರ್ಯಕ್ರಮವನ್ನ ನಮ್ಮ ಸಹಪಾಠಿಯಾದ ಶ್ರೀಯುತ ಸಹದೇವ್ ವಾಲಿಕಾರ್ ಅವರು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇವತ್ತ ನ್ಯಾಯಾಧೀಶರು ವಕೀಲರು ಇರ್ಲಿಲ್ಲ ಅಂದ್ರೆ ಕೋರ್ಟ ಬಂದಂತ ಹೇಳ್ತೀವಿ. ಆದ್ರೆ ಇವತ್ತ ಡಾಕ್ಟರ್ ಆಸ್ಪತ್ರೆ ಒಳಗೆಲ್ಲ ಚಾವಿ ಹಾಕ್ಯಾರಂದ್ರ ರೋಗಿಗಳ ಪರಿಸ್ಥಿತಿ ಏನಾಗ್ಬೋದಪ್ಪ ಅಂತ ಹೇಳ್ತೇವೆ. ಆಮೇಲೆ ಏನಾರ ಗದ್ದಲ ನಡೆದ್ರೆ ಇವತ್ತ ಫೋನ್ ಮಾಡ್ರಿ ಪೊಲೀಸರು ಬರ್ತಾರ, ಇದೆಲ್ಲ ಮೇಂಟೈನ್ ಮಾಡೋರು ಯಾರಂತ ಹೇಳ್ತೇವೆ. ಆದ್ರೆ ನಮ್ಮ ಗುರುಗಳು, ನಮ್ಮ ಶಿಕ್ಷಕರ ಬಳಗ ಇರ್ಲಿಲ್ಲ ಅಂತಂದ್ರ ಅವ್ರು ಯಾರೂ ಇರುದಿಲ್ಲ. ಯಾಕಂದ್ರ ಅವರೆಲ್ಲ ಮೂರ್ತಿಯಾಗಿ ಹೋಗ್ಬೇಕಾದ್ರೆ ನಮ್ಮ ಗುರುಗಳ ಕೈಯಾಗನ ಅವರ ಮೂರ್ತಿಯಾಗಿ ಹೋಗ್ಬೇಕಾಗ್ತೈತೆ. ಅದಕ್ಕೆ ನಮಗ ಮೊದಲಿಗೆ ನಾವು ಗುರು, ಅದರ ಗುರುಗಳ ಋಣ ನಾವು ಏನ್ ಮಾಡಿದ್ರು ತೀರ್ಸಕ್ ಆಗೋದಿಲ್ಲ. ನಮ್ಮತ್ತ ಈ ಸಮಾಜದ ಋಣ ನಾವ ಏನೋ ಒಂದು ಊರೊಳಗೆ ಮಾಡಬೇಕಾದ್ರೂ ನಮಗ ಸಮಾಜದ ಋಣ ತೀರಿಸ್ಲೇಬೇಕಾಗ್ತೈತಿ. ನಮ್ಮ ಬಸಣ್ಣವ್ರಾತು, ನಮ್ಮ ಚೇರ್ಮನ್ರಾತು, ಆಮೇಲೆ ನಮ್ಮ ಊರೊಳಗೆ ಎಲ್ಲ ಮುಖಂಡರು, ನಾವು ಏನೋ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಯಾವತ್ತೂ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಕೊನೆಯದಾಗಿ ವಂದನಾರ್ಪಣೆ. ಈ ನಮ್ಮ ಇಪ್ಪತ್ತೈದನೇ ವರ್ಷದ ಸರ್ಕಾರಿ ಪ್ರಾಥಮಿಕ ಹಿರಿಯ ಶಾಲೆ ಶ್ರೀ ಮಹಾದೇವಗೌಡ ಈಶ್ವರಗೌಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಜಗದ್ಗುರು ಶಿವಾನಂದ ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಬೆಳ್ಳಿ ಮಹೋತ್ಸವ ಅಂದ್ರೆ ಇಪ್ಪತ್ತೈದನೇ ವರ್ಷದ ನೆನಪಿಗಾಗಿ ಬೆಳ್ಳಿ ಮಹೋತ್ಸವ ಹಾಗೂ ಈ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ನಮಗೆ ತಾಯಿಯ ಪ್ರೀತಿ, ತಂದೆಯ ಪ್ರೀತಿಯನ್ನ ತೋರಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿರ್ತಕ್ಕಂಥ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗುರುವೃಂದಕ್ಕೂ ನಾನು ವಂದನೆಗಳನ್ನ ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗದ ಪರವಾಗಿ, ಹಳೆಯ ವಿದ್ಯಾರ್ಥಿಗಳ ಬಲ ಬಳಗದ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಊರಿನ ಹಿರಿಯರು ಮಲ್ಲಿಕಾರ್ಜುನ ಗುಂಡ್ರವರು ಹಾಗೂ ಬಸಣ್ಣ ಮಾಯ್ಕರ್ ಅವರು, ನಾ ಮೊದಲೇ ಹೇಳಿದೆ, ಭೈರಿದೇವರಕೊಪ್ಪ ಗ್ರಾಮಕ್ಕ ಅವರೆರಡು ಕಣ್ಣಿದ್ದಂಗ, ಒಬ್ಬರು ಇರ್ಲಿಲ್ಲ ಅಂದ್ರೂ ನಡೆಯುದಿಲ್ಲ, ಇಬ್ರು ಬೇಕಾವ್ರ. ಆಮೇಲೆ ಏನೋ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಆ ಕಾರ್ಯಕ್ರಮಕ್ಕ ಅವರು ಹನಿಗೆ ಸಿಂಧೂರ ಇಟ್ಟಂತೆ, ಅವ್ರು ಇರ್ಲಿಲ್ಲ ಅಂದ್ರೆ ವೇದಿಕೆಗೆ ಕಳೆಗೆ ಬರೋದಿಲ್ಲ. ಅದಕ್ಕೆ ಅವರಿಬ್ರು ಇದ್ರೆ ನೋಡ್ರಿ ಎಷ್ಟು ಚಂದ ಕಾಣತೈತಿ ವೇದಿಕೆ ಅನ್ನೋದು. ಅದಕ್ಕೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ.
ಅದೇ ರೀತಿ ನಮ್ಮ ಈಗ ನಾನು ಆಗಲೇ ಹೇಳಿದೆ, ನಮ್ಮ ಎಲ್ಲ ಸಹಪಾಠಿಗಳು, ಎಲ್ಲ ಸಹೋದರಿಯರು, ಯಾಕಂತಂದ್ರೆ ಈಗ ಎಷ್ಟೋ ನಮ್ಮ ಹುಡುಗರು ಇಲ್ಲೇ ಅದಾರಂದ್ರು ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕಾಗಲಿಲ್ಲ. ಆದ್ರೆ ಎಲ್ಲ ಸಹೋದರಿಯರು ತಮ್ಮ ಊರೊಳಗ ಗಂಡನ ಮನೆಯೊಳಗ ಒಂದು ಏನದು ಪರ್ಮಿಷನ್ ತಗೊಂಡು ನಾವಿಂಥ ಕಾರ್ಯಕ್ರಮಕ್ಕೆ ಹೋಗ್ಲೇಬೇಕು ಅಂತ ಏನು ಬಂದಿರಲ್ಲ, ಇದು ನಾವು ನಿಮ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಷ್ಟು ಜನ ಕೂಡ್ತಾರ ಅನ್ಕೊಂಡಿರ್ಲಿಲ್ಲ. ಯಾಕಂತಂದ್ರೆ ಇಲ್ಲಿ ಒಂದು ಹತ್ತು ಜನ ಇರ್ತಿದ್ವಿ, ಎಲ್ಲ ಊರು ಬಿಟ್ಟು ಹೊರಗಾರ, ಇವ್ರು ಎಲ್ಲಿ ಇರ್ತಾರೋ ಸಿಗ್ತಾರೋ ಇಲ್ಲೋ ಅಂತೇಳಿ ಅನಿಸ್ತಿತ್ತ. ಆದ್ರೆ ನಾವು ಗಂಡ್ಮಕ್ಳು ಏನೋ ಒಂದು ಇಪ್ಪತ್ತು ಮಂದಿ ಇರ್ಬೋದು, ಕಾರ್ಯಕ್ರಮ ಮಾಡ್ಬೋದು, ಬಟ್ ಹೆಣ್ಮಕ್ಳು ಸಿಗೋದು ಕಷ್ಟ, ಅದು ಆಗಲಾರ್ದು ಅಂತ ಹೇಳ್ತಿದ್ದೆ. ಆದ್ರೆ ನಾವಂಗ ಬಾಬು ಶಂಕರಗೌಡ ಪಾಟೀಲ, ಈ ಯಲ್ಲನಗೌಡ ಪಾಟೀಲ, ಹಿಂಗೊಂದು ನಾಲ್ಕೈದು ಮಂದಿ ಇಲ್ಲಿ ಊರೊಳಗೆ ಏನು ಇರ್ತಿದ್ವಲ್ಲ, ನಾವು ಎಲ್ಲ ಆಲ್ರೆಡಿ ಓಕೆ. ಯಾಕಂದ್ರೆ ನಾವು ಎರಡ್ ಸಾವಿರದ ಹದಿನಾರೊಳಗೆ ಒಂದು ಬೈರಿದಿರ ಕೊಪ್ಪದೊಳಗೆ ನಮ್ಮ ಟೀಚರ್ನ ಕರೆಸಿ ಒಂದು ಸಣ್ಣ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅವತ್ತ ಬಾಬು ವಡೇಕರ್ ಹೇಳಿದ್ರು, ನಮ್ಮ ಎಲ್ಲ ಟೀಚರ್ಸನ್ನು ಕರೆಸಿ ಮಾಡೋಣ ಅಂತೇಳಿ. ಯಾಕಂದ್ರೆ ಅವಂಗೂ ಕೂಡ ನಾನು ಒಂದು ವೈಯಕ್ತಿಕವಾಗಿ thanks ಹೇಳ್ತೇನೆ, ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ಎರಡ್ ಸಾವಿರ ಹದಿನಾರರಿಂದ ನನಗವ ಕಾರ್ಯಕ್ರಮ ಮಾಡಬೇಕು ಮಾಡ್ಬೇಕಂತಿದ್ದ, ನಾನು ಹಂಗ ಮಾಡೋಣಪ್ಪ ಅನ್ಕೊಂತ ಬರ್ತಿದ್ವಿ. ಇದೇ ವರ್ಷ ಯಾಕೆ ಕೂಡಿ ಬಂತ, ಅದೇನೋ ಭಗವಂತನ ಇಚ್ಛೆ. ನಾವು ಇಪ್ಪತ್ತೈದು ವರ್ಷಕ್ಕೆ ಮಾಡ್ಬೇಕಂತ ಏನು ಅನ್ಕೊಂಡಿರ್ಲಿಲ್ಲ, ಏನೋ ಒಂದು ಇದು ವಿಶೇಷ ಅನಿಸ್ತೈತಿ. ಇಲ್ಲ ಅಂದ್ರೆ ಅದು ಇಪ್ಪತ್ತೈದು ವರ್ಷ ಆಗ್ಲಿಲ್ಲ ಅಂದ್ರೆ ಮತ್ತೆ ಮಾಡೋಣ ಅನ್ಕೊಂತ ಹೋಗ್ತಿದ್ವಿ ನಾವು. ಅದು ಎಲ್ಲಿ ಹೋಗ್ತೈತೆ ಗೊತ್ತಿಲ್ಲ. ಆದ್ರೆ ಇದು ಡಿಸೆಂಬರ್ ಕೊನೆಯ ವರ್ಷ ಇರೋದ್ರಿಂದ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿ ನಾವು ಎಲ್ಲರೂ ಕೂಡಿ ಮತ್ತೆ ಎಲ್ಲ ಸಹೋದರಿಯರನ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗಪ್ಪ ಅಂತಂದಾಗ, ಇಲ್ಲಿ ಒಂದು ನಾಲ್ಕು ಜನ ನಮ್ಮ ಊರಲ್ಲಿ ಇದಾರೆ. ಕಲ್ಪನಾ ಮಾಯ್ಕರು, ಮಂಜುಳಾ ಮಾಯ್ಕರು, ಇವ್ರ ಹತ್ರ ಹೋದ್ವಿ ನಾವು. ಎಲ್ಲರೂ ಕೂಡಿ ಹೋಗಿ ಅವ್ರ ಮನೆಯೊಳಗೆ ಪರ್ಮಿಷನ್ ತಗೊಂಡ್ವಿ. ಅವ್ರ ಯಜಮಾನ್ರ ಹತ್ರ ಪರ್ಮಿಷನ್ ತಗೊಂಡೆ ಅವರೆಲ್ಲ ನಮ್ಗೆ ಭಾಳ ಸಪೋರ್ಟ್ ಮಾಡಿದಾರೆ. ಏನ್ರಿ ನಾವು ಮಾಡ್ಬೇಕಾದ್ರೆ ನಮ್ಗೆ ನಮ್ಗೆ ಯಾರು ಹಿಂಗೆಲ್ಲ ಸಪೋರ್ಟ್ ಮಾಡಿರಲ್ಲ, ನಮಗೆ ಹುಡುಗರೇ ಇಲ್ಲ, ಅದಕ್ಕೆ ನೀವು ಮಾಡಕತ್ತೀರಿ ಅಂದ್ಮೇಲೆ ನಮ್ಗೆ ಭಾಳ ಖುಷಿ ಅನಿಸ್ತಿ, ನೀವು ಏನ್ ಮಾಡ್ತೀರಿ ಎಲ್ಲ ಮಾಡ್ರಿ ಅಂತಂದಾಗ ಅವ್ರ ಇಬ್ಬರದು ಒಂದು ವಾಟ್ಸಾಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ವಿ. ಅದ್ರೊಳಗೆ ನಾವು ಒಂದು ಎರಡು ಮೂರು ಜನ ಇದ್ವಿ. ಯಾಕಂದ್ರೆ ವಾಟ್ಸಪ್ ಮಾಡಿದ್ರೆ ನಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರು ಅವ್ರ. ಮತ್ತೆ ಹೆಂಗಪ್ಪ ಅವ್ರನ್ನ ಹುಡ್ಕೋದು? ನಾವು ಗ್ರೂಪ್ ಕ್ರಿಯೇಟ್ ಮಾಡಿ ನಾವು ಅದ್ರೊಳಗೆ ಇದ್ಕೊಂಡು ಎಲ್ಲರ ನಂಬರ್ ಕ್ಯಾಚ್ ಮಾಡಿ. ಯಾಕಂದ್ರೆ ಈಗ ಸಹೋದರಿಯರು ಹೆಣ್ಮಕ್ಳ ನಂಬರ್ ಕೇಳೋದು ತಪ್ಪು. ಈಗ ಯಾರ ಹತ್ರ ಮನ್ಯಾಗ ಹೋಗಿ ಕೇಳಿದಾಗ ಯಾರು ಕೊಡೋಲ್ಲ. ಈಗ ಕಾಲಮಾನ ಸರಿ ಇಲ್ಲ, ಅದಕ್ಕೆ ಏನೋ ತಿಳ್ಕೊತಾರೆ, ಬೇಡಪ್ಪ. ನಾವು ಅವ್ರ ನಂಬರ್ ಇಸ್ಕೊಂಡು ಅವ್ರಿಗೆ ಕೊಡ್ತಿದ್ವಿ. ಅವರು ಫೋನ್ ಮಾಡಿ ಎಲ್ಲ ಕೇಳಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಇದು ಮಾಡಿದ್ರು. ಆಮೇಲೆ ಅವ್ರ ನಂಬರ್ ಇಸ್ಕೊಳಕ ನೀವೇ ಸ್ವತಃ ಮನೆಗೆ ಹೋಗ್ರಿ ಅಂತ ಹೇಳಿದ್ವಿ ನಾವು. ಯಾಕಂದ್ರೆ ನಾವು ಹೋದ್ರೆ ಸರಿಯಾಗಲ್ಲ ಹೇಳಿ ಅವ್ರಿಗೆಲ್ಲ ನಮ್ಮ ಕಡೆ ಏನು ಒಂದು ಇದೈತಿ. ಅವರಿಗೆಲ್ಲ ಹೇಳಿದಾಗ ಅವರು ಮನೆ ಮನೆಗೆ ಹೋಗಿ ನಂಬರ್ ಇಸ್ಕೊಂಡು ಒಂದು ಗ್ರೂಪನ್ನು ಮಾಡಿ ಎಲ್ಲರೂ ಇಂಥ ದಿವಸ ನಾವು ಅವ್ರನ್ನ ತೀರ್ಮಾನ ಕೇಳಿದ್ವಿ, ಯಾವ ದಿವಸ ಕಾರ್ಯಕ್ರಮ ಮಾಡೋಣ. ಯಾಕಂದ್ರೆ ನಾವು ಹೇಳ್ದಾಗಾದ್ರೆ ನಾವಷ್ಟೇ ಇರ್ತೇವೆ ಇಲ್ಲಿ, ಅವರು ಹೇಳ್ದಾಗಾದ್ರೆ ಅವರು ಇರ್ತಾರೆ, ನಾವು ಇರ್ತೇವೆ. ಹಂಗಾಗಿ ಅವ್ರು ಹೇಳಿದ್ರು, ನೀವು ಯಾವಾಗ ಕರೆದ್ರೂ ಬರ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಅವ್ರಿಗೆ ಎಷ್ಟು ಹೇಳಿದ್ರು ಕಡಿಮೆ. ಮತ್ತ ನೀವು ಹೇಳಿದ್ರಿ, ನಾವು ಹೇಳಿದ್ವಿ, ನಾವೆಲ್ಲರೂ ಕೂಡಿದ್ವಿ. ಗುರುಗಳು ನಮಗೆ ಸಿಗಲಿಲ್ಲ ಅಂದ್ರೆ ನಾವು ಮಾಡಿ ಏನೋ ಪ್ರಯೋಜನ ಇಲ್ಲ. ಅದಕ್ಕೆ ಗುರುಗಳಿಗೆ ಮೊದಲಿಗೆ ತಿಳಿಸೋನು, ಇಂಥ ಕಾರ್ಯಕ್ರಮ ಮಾಡೋಣ ಅಂತೇಳಿ ತಿಳಿಸಿದಾಗ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತಗೊಂಡು ಡೇಟನ್ನ ಫೈನಲ್ ಮಾಡಿದ್ವಿ. ಅದಕ್ಕೆ ಈ ಎಲ್ಲ ಸಹೋದರಿಯರಿಗೆ, ನನ್ನ ಎಲ್ಲ ಸಹಪಾಠಿಗಳಿಗೆ ನಾನು ಮತ್ತೊಮ್ಮೆ ಈ ವಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತ ಈ ನಮ್ಮ ಹುಡುಗರು ಈಗ ಮಂಜುನಾಥ್ ಮಲ್ಲಾಡೋರು ಭಟ್ಕಳದಲ್ಲಿ ಹೋಗಿ ಒಂದು ಮೂವತ್ತು ಇಪ್ಪತ್ತೈದು ವರ್ಷ ಅಂತೂ ಆಯ್ತ, ಬೈರಿಕೊಪ್ಪದಾಗ ಇಲ್ಲೇ ಇಲ್ಲ ಅವ. ನಾನ ನೋಡಕತ್ತಿದ್ದ ಇವತ್ತು ಫಸ್ಟ್ ಅವನ್ನ ಬಿಟ್ರೆ ಶಿವಾನಂದ ಜಾತ್ರೆಗೆ. ಅದಕ್ಕೆ ಅವ ಬಹಳ ಖುಷಿಯಿಂದ ಹೇಳಿದ ನಮ್ಗೆ, ಮಾಡೋನು ಏನಿದ್ರು ಮಾಡೋನು, ನಾವೆಲ್ಲ ಬರ್ತೇವೆ ಅಂತೇಳಿ. ಅವನು ಬಂದ. ಆಮೇಲೆ ಉಮೇಶ್ ಸಕ್ರಿಕಡ್ಡಿ ಆಗಿರ್ಬೋದು, ಶ್ರೀಧರ್ ಕತ್ತಿ ಆಗಿರ್ಬೋದು, ಆಮೇಲೆ ಮಂಜುನಾಥ್ ಅಂಬಿಗರವರಾಗಿರ್ಬೋದು, ಭಾಳ ಅವ್ರಿವ್ರಂದ್ರೆ ಮಹೇಶ್ ಚವಾಣ್ ಅವರು ಭಾಳ ಇದಕ್ಕೆ ಸಮಾವೇಶಿದ್ರೆ. ಶಂಕರಗೌಡ ಮಾತ್ರ ಫೋನಿನೊಳಗೆ ಮ್ಯಾನೇಜ್ ಮಾಡಿಬಿಡ್ತಿದ್ದಾರೆ. ಬರ್ಲಿಲ್ಲ ಅಂದ್ರೆ ಏನ್ ಅಲ್ಲಿದ್ದ ದೋಸ್ತ ಮಾಡ, ನನಗೊಂದು ಕೆಲಸ ಕೊಟ್ಬಿಡ್ರಿ, ನಾನು ಯಶಸ್ವಿ ಮಾಡ್ತಾರೆ ಅಂತೇಳಿ ಅವನು ಭಾಳ ಸಪೋರ್ಟ್ ಮಾಡಿದ. ಆಮೇಲೆ ನಾಗರಾಜ್ ಮಡ್ಡಿ ಅಂತೇಳಿ ಅವರೆಲ್ಲ ಬೇರೆ ಊರೊಳಗೆ ಅದಾರ, ಆದ್ರೂ ಸಹಿತ ಬಂದಾರ. ಅಮೃತ್ ಕುರಿ ಅವರು, ಇವು ನಾನು ಆರನೇ ಕ್ಲಾಸ್ ಕಲಿಯುವಾಗ ಹಾಸ್ಟೆಲ್ನಲ್ಲಿದ್ದ, ನಾನು ಕೂಡ ಶಿವಾನಂದ ಹಾಸ್ಟೆಲ್ನಲ್ಲೇ ಕಲ್ತಿದ್ದೇನೆ. ಹಂಗಾಗಿ ಅವ್ರ ಪಾಪ ಎಲ್ಲ ಬಂದ್ರ, ಪ್ರಶಾಂತ್ ಎಲ್ಲರೂ ಬಂದಾರ. ಅದಕ್ಕೆ ಅವರಿವರೇನದೇ ಎಲ್ಲ ನನ್ನ ಗೆಳೆಯರ ಬಳಗಕ್ಕೆ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ನಮ್ಮ ಪ್ರಾಜೆಕ್ಟ್ ಏನ್ ತಂದಾರಲ್ಲ ಅವರು ನಮ್ಮ ಬಾಬು ಹೇಳಿದ್ರೆ, ಆದ್ರೆ ನೀವ್ ಏನ್ ಮಾಡ್ತೀವಿ ಗೊತ್ತಿಲ್ಲಪ್ಪ, ಅವ ಏನ್ ಪ್ರಾಜೆಕ್ಟ್ ಮಾಡ್ಯಾನ ಪೂರ ಅದೆಲ್ಲ ಕ್ರಿಯೇಟ್ ನಮ್ಮ ಬಾಬು ಒಡಕರಿಗೆ ಸಲ್ಬೇಕ. ಯಾಕಂತಂದ್ರೆ ಅದ್ರಾಗ ನಮ್ಗೆ ಏನು ಗೊತ್ತಿಲ್ರಿ. ಅದಕ್ಕೆ ನೀ ಏನ್ ಮಾಡ್ತೀನಿ ನನಗೆ ಹೇಳಕ್ ಹೋಗ್ಬೇಡ, ನಿನಗೆ ಏನ್ ಬೇಕಾ ಕೇಳಿ ಕೊಡ್ತೇನೆ. ಫೋಟೋ ಬೇಕಾ ತಗೋ, ಯಾರ ಕಡೆ ಹೆಸರು ಕೊಡ್ಬೇಕಾ ತಗೋ, ಇಷ್ಟೇ. ಆದ್ರೆ ಆ ಕೆಲಸ ನಿರ್ವಹಿಸಿದ. ಮತ್ತ ಅವರು ಅವ್ರಿಗೆ ಸಾಥ್ ಕೊಟ್ರೆ ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತ ಆಗಲೇ ಹೇಳಿದಂತೆ ನಮ್ಮ ಕ್ಯಾಮ್ರಾಮ್ಯಾನ ಅವ್ರಿಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ, ಅದಕ್ಕೆ ಅವ್ರಿಗೆ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಈ ಎಲ್ಲ ಗುರುಗಳನ್ನ ಕುರಿತು ಆ ರಚನೆ ಅಂತೂ ಮಾಡಿದ್ದು ನಾವು ಗುರುಗಳ ಆಶೀರ್ವಾದದಿಂದ ಮಾಡಿದ್ದು. ಆದರೆ ಸಾಕಷ್ಟು ನಮ್ಮ ಶಿವಾನಂದ ಅಜ್ಜಾರ ಮೇಲೆ ಆಗಿರ್ಬೋದು ಸಾಕಷ್ಟು ಗೀತೆಗಳನ್ನ ರಚಿಸಿ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಕೂಡ ಅವರ ಕೀರ್ತಿ ಹಬ್ಬಿದೆ. ಆದರೆ ನಮ್ಮದು ಬೈರಿಕೊಪ್ಪದಾಗ ಯಾವುದೋ ಕಾರ್ಯಕ್ರಮ ಐತಂದ್ರೆ ಯಾವುದನ್ನು ಮಿಸ್ ಮಾಡೋದಿಲ್ಲ. ಅವರು ಕೂಡ ಬಸವರಾಜ್ ಗುದ್ದಿನ ಇವರು ಕೋಳ್ವಾಡ ಅವರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈಗ ನಾವು ಇವೆಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಈ ಕಾರ್ಯಕ್ರಮ ಮುಗಿದ ನಂತರ ನಮಗ ಊಟದ ವ್ಯವಸ್ಥೆಯನ್ನ ಮಾಡ್ಯಾರ. ಅವರು ಕೂಡ ಈಗ ಊಟದ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮವನ್ನ ನೀಡುವುದರ ಜೊತೆಗೆ ನಮ್ಮ ಎಲ್ಲ ಸಹಪಾಠಿಗಳು, ನಮ್ಮ ಶಿಕ್ಷಕರ ಬಳಗವನ್ನ ಇವರಿಗೆಲ್ಲರಿಗೆ ಒಂದು ಊಟದ ವ್ಯವಸ್ಥೆಯನ್ನ ಮಾಡಬೇಕು. ಮತ್ತ ನೀವು ಹೆಣ್ಮಕ್ಳ ದಯವಿಟ್ಟು ನನ್ನ ಮೇಲೆ ಕ್ಷಮೆ ಇರಲಿ, ಯಾಕಂದ್ರೆ ಫೋಟೋ ಹೊಡೆಯುವಾಗ ನಮ್ಮೆಲ್ಲ ಗುರುಗಳಿಗೆ ಒಂದು ಅಡೆತಡೆ ಆಗಬಾರ್ದು ಅಂತೇಳಿ ಅದನ್ನೆಲ್ಲ ಸ್ಟಾಪ್ ಮಾಡಿದ್ವಿ. ನೀವು ಏನಾದರೂ ತಕ್ಕೊಳ್ದಿದ್ರೆ, ಖುಷಿ ಇದ್ರೆ, ಯಾಕಂದ್ರೆ ದೂರಿಂದ ಬಂದಿರಿ, ನೀವು ಟೀಚರ್ಸ್ ಹತ್ರ ಫೋಟೋ ತಗೊಳ್ದಿದ್ರೆ ತಕೋರಿ, ಅಥವಾ ಊಟ ಮುಗಿದ್ಮೇಲೂ ಟೀಚರ್ಸ್ ಸಿಗ್ತಾರೆ ನಮಗೆ, ಅದನ್ನೆಲ್ಲ ಮುಗಿಸ್ಕೊಂಡಾದ್ರು ಬರ್ರಿ. ದಯವಿಟ್ಟು ನೀವೆಲ್ಲರೂ ಬಂದಿದ್ದಕ್ಕೆ ನಾವು ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸ್ತೇನೆ.